ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸರ್ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ಅಂದರೆ ನಮ್ಮ ಒಂದು ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ತೋಟದಲ್ಲಿ ನಿಮ್ಮ ತೋಟಕ್ಕೆ ಹೋಗೋ ರೋಡ್ ಇದೆಯಲ್ವಾ, ಅದು ಮಳೆಗಾಲದಲ್ಲಿ ವಿಡಿಯೋ ಮಾಡಿದ್ದೀರಾ ನೀವು, ಮಳೆಗಾಲದಲ್ಲಿ ಹೇಗಿರುತ್ತೆ ನಿಮ್ಮ ರೋಡು ಅಂತ ಒಂದು ವಿಡಿಯೋ ಮಾಡಿದ್ದೀರಾ. ಅದಾ ಅದಾದಮೇಲೆ ನೆಕ್ಸ್ಟು ನಿಮ್ಮ ಬೇಸಿಗೆನಲ್ಲಿ ಅಂದರೆ ಮಳೆ ಇಲ್ದಿರೋ ಒಂದು ಟೈಮಲ್ಲಿ ಯಾವ ರೀತಿಯಾಗಿರುತ್ತೆ ರೋಡು, ಆವಾಗ ಹೇಗೆ ಹೋಗ್ತೀರಾ, ನಿಮ್ಮ ತೋಟಕ್ಕೆ ಹೋಗೋ ರೋಡ್ ಹೇಗಿದೆ, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ ಅಂತ ಹೇಳಿದರು. ಓಕೆ, ಇವು ನಮ್ಮ ಒಂದು ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದ್ದು ಮತ್ತು ನಮಗೂ ಒಳ್ಳೆ ಕಂಟೆಂಟ್ ಸಿಕ್ದಂಗಾಯಿತು. ಅಂದರೆ ನಮ್ಮ ನಮ್ಮಂಥ ಸಬ್ಸ್ಕ್ರೈಬರ್ಸ್ಗೆ ಏನಂದರೆ ಕಂಟೆಂಟ್ ಸಿಗೋದಿಲ್ಲ, ಕಂಟೆಂಟು ಸಿಗೋದಿಲ್ಲ. ಒಂದು ಕಂಟೆಂಟ್ ಸಿಕ್ದಂಗೂ ಆಯಿತು, ಈ ಕಡೆ ಒಂದು ವಿಡಿಯೋ ಮಾಡೋದಂಗೂ ಆಗುತ್ತೆ, ನೆಕ್ಸ್ಟ್ ಅವ್ರಿಗೆ ಒಂದು ನೋಡೋ ಒಂದು ಖುಷಿನೂ ಆಗುತ್ತೆ ಅವ್ರಿಗೂ ಕೂಡ ಅಂತ ಇವತ್ತು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಮ್ಮ ಮನೆಯಿಂದ ನಮ್ಮ ತೋಟಕ್ಕೆ ಬರೋ ಒಂದು ರಸ್ತೆ ಹೇಗಿರುತ್ತೆ ಅಂತ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಮಳೆ ಬಿದ್ದಾಗ ಮಳೆ ಬಿದ್ದಾಗ ಆಲ್ಮೋಸ್ಟ್ ಏನು ಅಂತ ಹೇಳಿದ್ರೆ ನಮ್ಮ ತೋಟಕ್ಕೆ ಬರೋ ಒಂದು ರಸ್ತೆಯಲ್ಲಿ ನಾನು ನಡ್ಕೊಂಡೇ ವ್ಲಾಗ್ ಮಾಡ್ಕೊ ಬಂದಿದ್ದೀನಿ. ಇವತ್ತು ಗಾಡಿನಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಗಾಡಿನಲ್ಲಿ ಹೋಗ್ತಾ ಏನೆಲ್ಲ ನೋಡ್ತೀವಿ, ನಮ್ಮ ತೋಟಕ್ಕೆ ಬರೋ ಒಂದು ರಸ್ತೆ ಹೇಗಿರುತ್ತೆ ಅಂತ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ಇವತ್ತು ನಾನು ಶೇರ್ ಮಾಡ್ಕೊತೀನಿ. ನಮ್ಮ ತೋಟಕ್ಕೆ ಬರೋ ರಸ್ತೆ ಹೇಗಿರುತ್ತೆ ಅಂತ ಅಂದರೆ ನೋಡೋದಕ್ಕಂತೂ ಚೆನ್ನಾಗಿರುತ್ತೆ, ನೋಡೋದಕ್ಕಂತೂ ಒಳ್ಳೆ ಸೂಪರ್ ಚೆನ್ನಾಗಿರುತ್ತೆ, ನೋಡಿಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತು ನಮ್ಮ ತೋಟಕ್ಕೆ ಹೋಗೋ ರಸ್ತೆ ಹೇಗಿರುತ್ತೆ ಅಂತ ನೋಡಿಕೊಂಡು ಬರೋಣ.
ಏನಂದ್ರೆ ಫ್ರೆಂಡ್ಸ್, ಈ ಒಂದು ಗಾಸೆ ಬೀಡು ಅನ್ನೋದಿದೆ. ಇಲ್ಲಿ ಎಮ್ಮೆಗಳು, ಹಸುಗಳು ಎಲ್ಲ ಕಟ್ಟಾಕ್ತಾರೆ, ಎಲ್ಲ ಮೇಯ್ತಾ ಇರ್ತವೆ. ಅಲ್ಲಿ ನೋಡಿ, ಯಾರೋ ಕುರಿ ಮೇಯಿಸ್ತಾ ಇದ್ದಾರೆ. ಆ ರೀತಿಯಾಗಿ ಕುರಿ ಮೇಯ್ಸೋರು, ಮೇಕೆ ಮೇಯ್ಸೋರು ಎಲ್ಲ ಇದ್ದಾರೆ. ಓಕೆ, ಈಗ ಓಣಿನಲ್ಲಿ ಇಳಿತಾ ಇದ್ದೀನಿ. ಒಂದ್ ಕೈಯಲ್ಲಿ ಕ್ಯಾಮ್ರಾ, ಒಂದು ಕೈಯಲ್ಲಿ ಬೈಕ್ ಬ್ಯಾಲೆನ್ಸ್ ಮಾಡ್ಬೇಕು. ನೋಡಿ, ಒಂದೇ ಕೈಯಲ್ಲಿ ಬೈಕ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ಒಂದ್ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು. ಹೈವೇ ರೋಡ್ ಆದ್ರೆ, ಟಾರ್ ರೋಡ್ ಆದ್ರೆ, ಓ ಹೋ ಅಲ್ಗೂ ದಾರಿ ತಪ್ತಾ ಇದ್ದೀನಿ. ಟಾರ್ ರೋಡ್ ಆದ್ರೆ ಆರಾಮ ಒಂದ್ ಕೈಯಲ್ಲಿ ಬೇಕಾದ್ರೂ ಓಡಿಸ್ಬೋದು. ಆದ್ರೆ ಈ ಹೈವೇ ರೋಡ್ ನೋಡಿ ಹೇಗಿದೆ. ಈ ಒಂದು ರೋಡಲ್ಲಿ ಆಲ್ಮೋಸ್ಟ್ ಎರಡು ಕೈನೂ <laughs> ಬ್ಯಾಲೆನ್ಸ್ ಮಾಡ್ಬೇಕು. ಅಲ್ಲಿಂದ ವಿಡಿಯೋ ಮಾಡ್ಕೊಂತ ಬರ್ತಾ ಇದ್ದೀನಿ, ಎರಡೇ ಗೇರಲ್ಲಿ ಬರ್ತಾ ಇದ್ದೀನಿ. ಯಾಕಂದ್ರೆ ಕ್ಲಚ್ ಹಿಡಿಯೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದೇ ಕೈಯಲ್ಲಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಅಂದ್ರೆ ಮಳೆ ಬೀಳ್ದಿದ್ದಾಗ ಈ ರೀತಿಯಾಗಿ ಇರುತ್ತೆ ನಮ್ಮ ರಸ್ತೆ. ಆರಾಮಾಗಿ ಹೋಗ್ಬೋದು, ಏನ್ ತೊಂದರೆ ಇಲ್ಲ. ಆದ್ರೆ ಮಳೆ ಬಿದ್ದಿದೆ ಅಂತ ಹೇಳಿದ್ರೆ ಸ್ವಲ್ಪ ಪಜೀತಿ ಆಗುತ್ತೆ. ಈ ಕಡೆ ರೋಡ್ ನೋಡೋದು, ಈ ಕಡೆ ಕ್ಯಾಮ್ರಾ ನೋಡೋದು ಒಂದು ಗೊತ್ತಿಲ್ಲ. ಓಕೆ, ಅಂತೂ ಇಂತೂ ನಮ್ಮ ತೋಟ ಹತ್ರಕ್ಕೆ ಬಂದಿದ್ದೀನಿ ಹತ್ತತ್ರ. ಓಕೆ, ಇನ್ನ ಈ ಒಂದು ಬೆಟ್ಟ ಇಕ್ಬೇಕು, ನಂದಿ ಬೆಟ್ಟ. ನಮ್ಮ ತೋಟಕ್ಕೆ ಹೋಗೋದು ನಂದಿ ಬೆಟ್ಟ ಇಕ್ಬೇಕು. ಗುಯ್ ಗುಯ್ ಎಕ್ಕೋತೆ ನಮ್ಮ ಗಾಡಿ ಏನು ದಿಗ್ಲಿಲ್ಲ, ಧಾರಾಳವಾಗಿ ಎಕ್ಕುತ್ತೆ. ನಮಗೆ welcome ಮಾಡೋಕ್ಕೆ ನಮ್ಮ ಜಿಮ್ಮಿ ಕಾಯ್ತಾ ಇದ್ದಾನೆ. ಔ ಬಾ, ಗಾಡಿ ಕ್ಲಚ್ ಹಿಡ್ದಿಲ್ಲ, ಆಫ್ ಆಯಿತು. ಓಕೆ, ಓಕೆ, ನಮ್ಮ ಗಾಡಿ ಈಗ ಬಂದು ಅಲ್ಲಿ ಪಾರ್ಕ್ ಮಾಡಿದ್ದಾಯ್ತು. ನೆಕ್ಸ್ಟ್ ನಮ್ಮ ಜಿಮ್ಮಿ ಇಲ್ಲಿ welcome ಮಾಡ್ತಾ ಇದ್ದಾನೆ. ಏ ಜಿಮ್ಮಿ ನೋಡಿ, welcome ಮಾಡಿಬಿಟ್ಟು ಹೋಗ ಅಲ್ಲಿ ಗುಡಿಸ್ಲು ಕೆಳಗಡೆ ಮಲ್ಕೊಂಡಿದ್ದಾನೆ. ಅವನದು ಅದೇ ಜಾಗ ಅಲ್ವೇನೋ? ಬರ ಇಲ್ಲಿ. ಓಕೆ, ಇಲ್ಲೊಬ್ಬ welcome ಮಾಡ್ತಾ ಇದ್ದಾನೆ, ಅಲ್ಲೊಬ್ಬ welcome ಮಾಡ್ತಾ ಇದ್ದಾನೆ. ಇಬ್ಬರಿಬ್ರು ಜಿಮ್ಮಿ welcome ಮಾಡ್ತಾ ಇದ್ದಾರೆ ನಮ್ಮ ತೋಟಕ್ಕೆ ಬಂದಾಗ. ಓಕೆ, ನಮ್ಮ ನೆಕ್ಸ್ಟು ಅಂದರೆ ಮನೆಯಿಂದ ಬಂದಿದ್ದ ತಕ್ಷಣ ನಮ್ಮ ಕುರಿಗಳು ಏನು ಮಾಡ್ತಾ ಇದ್ದಾವೆ ಬನ್ನಿ ನೋಡ್ಕೊಬರೋಣ. ನಮ್ಮ ಕುರಿಗಳು ಮೇಕೆಗಳು ಏನು ಮಾಡ್ತಾ ಇದ್ದಾವೆ? ಇದು ಮೇಯ್ತಾ ಐತೆ, ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ ನಮ್ಮ ಮಂಗ್ಲಿ. ಇದು ಹೆಸರು ಬಂದು ಮಂಗ್ಲಿ. ಮಂಗ್ಲಿ ಆಲ್ರೆಡಿ ಇವಾಗ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಏಯ್, ನಿನ್ನ ಮರಿಗಳೇ ಮಕ್ಕಳು ಅಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾರೆ ಆರಾಮಾಗಿ. ಓಯ್ ಓಯ್, ಏಯ್ ಸಡ್ಗೋಗ್ಯ. ಓಯ್, ಏನ್ರಾ? ಹಾಯ್, ಏನು ಉಸ್ರು ಪಾಸ್ ಹೇಳ್ದಿರ ಮಲ್ಕೊಂಡಿದ್ರ ಕಳ್ಳನ ಮಕ್ಕಳ? ಓಕೆ, ನಮ್ಮ ಭೀಮಣ್ಣ ಏನು ಮಾಡ್ತಾ ಇದ್ದಾನೆ? ಭೀಮಾ ಅವನು ಆರಾಮಾಗಿ ನಿಂತ್ಕೊಂಡು ಫೋಸ್ ಕೊಡ್ತಾ ಇದ್ದಾನೆ ಅಲ್ವೇನೋ ಭೀಮಾ? ಓಕೆ, ಇನ್ನು ನಮ್ಮ ಕುರಿಗಳು ಎಲ್ಲ ಇಲ್ಲಿ ನಿಂತ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಅಂದರೆ ಮನೆಯಿಂದ ಬರೋವಾಗ ಒಂದು ವ್ಲಾಗ್ ಮಾಡ್ಕೊತ ಬಂದೆ. ಅಂದರೆ ನಮ್ಮ ಒಂದು ಸಬ್ಸ್ಕ್ರೈಬರ್ ಒಂದು ಕಮೆಂಟ್ ಮಾಡಿದರು, ಏನಂದರೆ ಅಣ್ಣ ನಿಮ್ಮ ಮಳೆಗಾಲದಲ್ಲಿ ಮಳೆ ಬಿದ್ದಾಗ ನಿಮ್ಮ ರೋಡು ತೋರಿಸಿದ್ದೀರಾ, ನಿಮ್ಮ ರಸ್ತೆ ತೋರಿಸಿದ್ದೀರಾ, ಆದರೆ ಮಳೆ ಇಲ್ದಿದ್ದಾಗ ಹೇಗೆ ಇರುತ್ತೆ ಆ ಒಂದು ವಿಡಿಯೋನೇ ನೀವು ಮಾಡಿಲ್ಲ, ದಯವಿಟ್ಟು ನಮಗೋಸ್ಕರ ಮಾಡಿ, ಹೇಗಿರುತ್ತೆ, ನೀವು ಯಾವ ರೀತಿಯಾಗಿ ಹೋಗ್ತೀರಾ, ನಿಮ್ಮ ತೋಟಕ್ಕೆ ದಾರಿ ಹೇಗಿದೆ, ದಯವಿಟ್ಟು ನಾವು ನೋಡಬೇಕು, ಒಂದಿನ ವ್ಲಾಗ್ ಮಾಡಿ ಅಂತ ಹೇಳಿದರು. ಓಕೆ, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೋಸ್ಕರ ಇವತ್ತು ಈ ಒಂದು ವ್ಲಾಗ್ ಆಗಿತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ನಮ್ಮ ತೋಟದಲ್ಲಿ ಏನು ಕೆಲಸ ಮಾಡ್ತೀರಿ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಡೈಲಿ ಕೂಡ ಡೈಲಿ ವ್ಲಾಗ್ ಮಾಡ್ತಾ ಇರ್ತೀನಿ ಪ್ರತಿಯೊಂದು ಕೂಡ. ಅದನ್ನೆಲ್ಲ ತಪ್ಪು ತಪ್ಪದಿರಾ ನೀವು ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ವಿಡಿಯೋ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.